ಹಾಂ, ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಸ್ವಲ್ಪ ಪ್ರಿವ್ಯೂ ಲೇಟ್ ಆಗಿರ್ಬೋದು, ಆದ್ರೂ ಲೇಟೆಸ್ಟ್ ಆಗಿ ಬರ್ತೀವಿ ನಾವು. ಎದಕ್ಕಾರ ಸ್ವಲ್ಪ ಏನೈತಿ ಎಡಿಟಿಂಗ್ ಒಳಗೆ ಸ್ವಲ್ಪ ಇದಾಗಿತ್ತು, ಟೆಕ್ನಿಕಲ್ ಇಶ್ಯೂ ಆಗಿತ್ತು. ಸೊ ಅದಕ್ಕೆ ಬರ್ಲಿಕ್ಕಾಗಲಿಲ್ಲ. ಓಕೆ, ಇವತ್ತು Bengaluru Bulls versus Patna Pirates match. So ಎದಕ್ಕೆ ಹೇಳ್ಬೇಕಾರೆ ಭಾಳ ಅತಿ ಕೆಟ್ಟದಾಗ ಆಡತ್ತಾರ ನಮ್ಮ ಬುಲ್ಸ್ ಈ ಸೀಸನ್ ಹತ್ರ. ಆಡಿದ ಮೂರು ಮ್ಯಾಚ್ನ ಮೂರು ಸೋತಾರೋ. ಈ ಕಡೆ ಪುನಃ ಪಟ್ನಾ ಪೈರೇಟ್ಸ್ ಅವ್ರು ಏನು ಭಾಳ ಹೆವಿ ಇಲ್ಲ, ಇವರು ಸೋತಾರಕ. ಆರ ಪ್ರತಿ ಮ್ಯಾಚ್ ಟಫ್ ಇದು ಕೊಡ್ಲತ್ತಾರ, ಟಫ್ ಫೈಟ್ ಕೊಡ್ಲತ್ತಾರ ಎಲ್ಲ ಟೀಮ್ಗಳಿಗೆ. ಆದ್ರೆ ನಮ್ಮ ಕಡೆ ಬುಲ್ಸ್ ಒಳಗೆ ಹಂಗಿಲ್ಲ, ಒಟ್ಟು ಹೆವಿ ಲೀಡ್ ಲೀಡ್ಲೆ ಸೋಲತ್ತಾರೋ. ಹನ್ನೆರಡನೇ ನಂಬರ್ಗೆ ಬಂದೈತಿ ಈಗ ಪಾಯಿಂಟ್ ಟೇಬಲ್ ಒಳಗೆ ಇರುವ ಹನ್ನೆರಡು ಟೀಮ್, ಆದ್ರೆ ಹನ್ನೆರಡನೇ ನಂಬರ್ಗೆ ಬಂದಿತ್ತಾರೋ. ಸೊ ಭಾಳ ದುಸ್ಥಿತಿಯಲ್ಲಿ ಬುಲ್ಸ್ ಅಂತ ಹೇಳ್ಬೇಕು. ಆದ್ರೂ ಇವತ್ತು ಇಬ್ರು ಇಬ್ರು ಮ್ಯಾಚ್ ಅಂತೂ ಗೆದ್ದಿಲ್ಲ, ನಮ್ಗಿಂತ ಒಂದು ಮ್ಯಾಚ್ ಕಮ್ಮಿ ಆಡೋರು ಯಾರು ಪಟ್ನಾ ಪೈರೇಟ್ಸ್ ಅವರು. ಆದ್ರೂ ಒಂದು ಒಂದ್ ಲೆವೆಲ್ ಚಲೋ ಆಡ್ಯಾರ ಅವ್ರ ಕರೆ, ನಮ್ಮವ್ರು ಭಾಳ ಹತ್ತುತ್ತಾರೆ. ಅದಕ್ಕೆ ಇವತ್ತಿನ ಮ್ಯಾಚ್ ಏನೈತಿ ಮೇನ್ ಡಿಸೈಡರ್, ಮೇನ್ ಒಂಥರ ಡಿಸೈಡರ್ ಅಂತ ಹೇಳ್ಬೇಕು. ಎದಕ್ಕರ ಮೊದ್ಲಿಂದ ಇಪ್ಪತ್ತೆರಡು ಮ್ಯಾಚ್ ಈ ಸಲ ಪಿ ಕೆ ಎಲ್ ಒಳಗಿರುವ ಹದಿನೆಂಟು ಮ್ಯಾಚ್ ಅದಾವ. ಹದಿನೆಂಟು ಮ್ಯಾಚ್ ಅಲ್ಲ, ನಿನ್ನೆ ವಿಡಿಯೋದಾಗ ಏನೇ ಆಲ್ರೆಡಿ ಮೂರು ಮ್ಯಾಚ್ ಸೋತಾರ, ಇನ್ನು ಉಳಿದಿದ್ದು ಇವ್ರಿಗೆ ಹದಿನೈದು ಮ್ಯಾಚ್. ನೀವು ಮಿನಿಮಮ್ ಎಂಟನೇ ನಂಬರ್ ಕರ ಹೋಗ್ಬೇಕಾರೆ ನನ್ನ ಪ್ರಕಾರ, ನಾ ಅನ್ಕೊಂಡಿದ್ದ ಪ್ರಕಾರ ಎಂಟನೇ ನಂಬರ್ ಕರ ಎಂಟನೇ ನಂಬರ್ ಅಂತಾರೆ ಕ್ವಾಲಿಫೈ ಆಗ್ಬೇಕಾರ ಇರೋ ಇನ್ನು ಹದಿನೈದು ಮ್ಯಾಚ್ನಾಗ ಕಮ್ಮಿ ಕಮ್ಮಿ ಅಂದ್ರು ಇನ್ನು ಹನ್ನೆರಡು ಮ್ಯಾಚು ಹನ್ನೊಂದು ಮ್ಯಾಚು ಇಟ್ರ ಗೆಲ್ಲಬೇಕು. ಎಂಟ ಎಂಟನೇ ನಂಬರ್ಗೆ ಹೋಗ್ಬೇಕಾರ ಕ್ವಾಲಿಫೈ ಆಗ್ಬೇಕಾರ ಇಷ್ಟು ಆಗ್ಲಿಕ್ಕಾರ ಭಾಳ ಕಷ್ಟ ಐತಿ. ಅದಕ್ಕೆ ಸೊ ನಾವ್ ಏನು ಮಾಡ್ಕು, ಬುಲ್ಸ್ ಇವತ್ತಿಂದ ಗೆಲ್ಲಕ್ಕೆ ಸ್ಟಾರ್ಟ್ ಮಾಡಬೇಕು. ಪಟ್ನಾದವ್ರು ಅವರು ಗೆಲ್ಲ ಗೆಲ್ಬೇಕಂತ ಅವರು ಇರ್ತಾರೆ ಕರೆ, ಅತಿ ಹೆಚ್ಚು ಗೆಲುವಿನ ನೀಡ್ ನಮಗೈತಿ. ಸೊ ಅದಕ್ಕೆ ನಾವು ಗೆಲ್ಲಬೇಕು ಇವತ್ತ. ಇವ್ರು ಹೆಡ್ ಟು ಹೆಡ್ ನೋಡ್ತಾ ಹೋದ್ರ ಆ ಸೇಮ್ ಆಸ್ it is ಇವ್ರಿಗೆ ಹೆಂಗೆ ಬೇರೆ ಟೀಮ್ ಮೇಲೆ ಹೆಂಗೆ ಕಳಪೆ ಪರ್ಫಾರ್ಮೆನ್ಸ್ ಸೀದಾ ಇಲ್ಲಿ ಹಂಗೈತಿ. ಏಳು ಮ್ಯಾಚ್ ಹದಿನಾಲ್ಕು ಮ್ಯಾಚ್ ಅವ್ರಿಗಿದ್ರೆ ಏಳು ಮ್ಯಾಚ್ ನಮ್ಮವ್ರು ಸೋತಾರೋ. ಆಡಿದ ಇಪ್ಪತ್ತೆರಡು ಮ್ಯಾಚ್ ಒಳಗೆ ಆಡಿದ ಇಪ್ಪತ್ತೆರಡು ಮ್ಯಾಚ್ ಒಳಗೆ ಏನೈತಿ ಏಳು ಮ್ಯಾಚ್ ನಾವು ಏಳು ಮ್ಯಾಚ್ ನಾವು ಗೆದ್ದೀವಿ, ಹದಿನಾಲ್ಕು ಮ್ಯಾಚ್ ಅವ್ರು ಗೆದ್ದಾರು, ಏಳು ಮ್ಯಾಚ್ ನಾವು ಸೋತೀವಿ. ಸೊ ನಾಲ್ಕು ಸಲ ಒಂದು ಟೈ ಏನು ಆಗೈತಿ ಈ ಮ್ಯಾ ಇದು ಈ ಇಬ್ಬರು ನಡು. ಈ ಸಲ ಟೈ ಏನಿಲ್ಲ, ಸೀದಾ ಏನ ಏನೈತಿ ಟೈ ಬ್ರೇಕರ್ ಆಡಿಸ್ತಾರೋ ಅದು ಬೇರೆ. ಮತ್ತು ಓಕೆ, ಏನು ಇವರ ಹೆಡ್ ಟು ಹೆಡ್ ಆತು ಮತ್ತು ಇವ್ರ ಪರ್ಫಾರ್ಮೆನ್ಸ್ ಆತು. ಇನ್ನು ಒಂದು ಸ್ವಲ್ಪ ಏನೈತಿ ಇದು ಅಂದ್ರೆ ಏನು ಏನು ತರ್ಕ players to watch out for ಅನ್ನೋರ್ತೆ ಎರಡು ಟೀಮ್ನಾಗ ಯಾರ್ಯಾರು ಆತ್ ನೋಡು. ಓಕೆ, ಇನ್ನು ಈ ಕಡೆ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಯಾರು player to watch out for ಅಂದ್ರೆ ಆಸ್ it is ಅವರ ಆಕಾಶ್ ಹಿಂದೆ, ಹೆಸರು ಪಕ್ಕ ಆಟವಲ್ರಿಗೆ ಯಾರಂದ್ರು ಹೇಳ್ಬೇಕ. ಆ ಈ ಆಕಾಶ್ ಹಿಂದೆ ಮತ್ತು ಇನ್ನೊಬ್ರು ನಮ್ಮ ಗಣೇಶ್ ಅವ್ರು ಅವಾಗ ಅವರು ಆಡ್ಲತ್ತಾರ ಅವರು ಅವರು ಮತ್ತು ಅಂಕುಶ್ ರಾಠಿ ಮತ್ತು ಯೋಗೇಶ್ ದೈ ಇವರು ನಮ್ಮ ಕಡೆ player to watch out for. ಇನ್ನೊಂದ್ ಕಡೆ ಏನೈತಂದ್ರೆ ಈ ಕಡೆ ಅಂಕಿತ್ ಜಗ್ಲಾನ ಆಯಾನ್ ಆಯಾನು ಇವ್ರು ನಮ್ಮ ಕಡೆ ಪ್ಲೇಯರ್ ಅದು ಇವರು ಪಟ್ನಾ ಪೈರೇಟ್ಸ್ ಕಡೆ player to watch out for ಅಂತ ಹೇಳ್ಬೇಕು. ಒಂದ್ ನಿಮಿಷ.
ಹಾಂ player to watch out for ಅಂತ ಇವ್ರ ಕಡೆ ಹೇಳ್ಬೇಕು. ಇನ್ನೊಂದು ಏನಂದ್ರೆ ಮೇಜರ್ ಸರ್ಜರಿ ಅಂತೂ ಮಾಡಲೇಬೇಕು ಬೆಂಗಳೂರು ಬುಲ್ಸ್ ಟೀಮ್ನಾಗ. ಏನು ಸರ್ಜರಿಪ್ಪ ಅಂದ್ರೆ ಅದು ಮೇನ್ ಅಂದ್ರೆ ಧೀರಜ್ ಅವ್ರು ಹೊರ ಕಳ್ಸ್ಬೇಕಾಯ್ತಿ. ಹಂಗಾರ ಮಾಡಿ ನಿನ್ನೆ ಮಾಡಿದ್ರ ಲಾಸ್ಟ್ ಲಾಸ್ಟಿಗೆ ಒಂದೆರಡು ಹಿಡಿದು ಹೋಗಿದ್ರ ಕರೆ, ಆದ್ರೆ ಅಲ್ಲಿ ನಾಲ್ಕು ಟ್ಯಾಕಲ್ ಹಾಳು ಮಾಡ್ತಾರೆ, ಯಾವ ಟ್ಯಾಕಲ್ ಹಿಡಿತಾರೆ, ಏನು ಮಾಡ್ಬೇಕು ಇವ್ರನ್ನ ಇಟ್ಕೋಬೇಕು ಬಿಡ್ಬೇಕು ಒಂದು ಗೊತ್ತಿಲ್ಲ. ಅದಕ್ಕೆ ಏನೈತಿ ನಮ್ಮ ಟೀಮ್ನಾಗ ಪ ಬೆಂಗಳೂರು ಬುಲ್ಸ್ ಇವತ್ತಿನ ಮ್ಯಾಚ್ ಧೀರಜ್ ಅವ್ರು ತೆಗಿಸಿ ನೋಡ್ರ ನೋಡುವ ಒಂಥರ ಹೆಂಗಿರತ್ತಿ ನೋಡ್ಬೇಕೈತಿ. ಧೀರಜ್ ಅವ್ರು ತೆಗಿಸಿ ಒಂದ್ಸಲ ನೋಡ್ಬೇಕು. ಹಂಗ ಆ ನಿನ್ನೆ ಯಾಕಂದ್ರೆ ದೀಪಕ್ ಶಂಕರ್ ಅತ್ತೆ ಹೊರಗೆ ಕಳ್ಸಿಬಿಟ್ರು ಸೀದಾ, ಬೇಡ ಬೇಡ ನಿನ್ನೆ ಕರ್ಕೊಂಬಂದ್ರು ಯಾವುದು ಏನು ಉಪಯೋಗ ಬರಲಿಲ್ಲ. ನಿನ್ನೆ ಕರ್ಕೊಂಬಂದಿದ್ದು ಸೂದಾ ಬೇಡ ಬೇಡ ನಮ್ಗೆ ಡೆಬಿ ಬೇಡ, ಯಾರೇ ಒಂದ್ ಸ್ವಲ್ಪ ರಫ್ ಆ್ಯಂಡ್ ಟಫು ಇನ್ನೊಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದ ಕ್ಯಾಂಡಿಡೇಟ್ ಕರ್ಕೊಂಬಂದ್ರೆ ಭಾಳ ಚಲೋ ಇರತ್ತಿ ಡಿಫೆನ್ಸ್ ಒಳಗೆ. ಎಲ್ಲ ಅಲ್ಲೇ ಹೊಲ್ಸಿಡ್ಲಾರ ನಮ್ಮವ್ರು ಹಿಡ್ಯಾಕ ಹೊಂಟಿಲ್ಲ, ಅಡ್ವಾನ್ಸ್ ಒಟ್ಟ ಬೋನಸ್ ಬಿಟ್ಕೊಡ್ಲತ್ತಾರ. ಮತ್ತು ಟ್ಯಾಕ ಇದು ಎಲ್ಲಿ ರೇಡಿಂಗ್ ಹೋದ್ರೆ ಒಂದು ಸ್ವಲ್ಪ ಧೈರ್ಯ ತೋರ್ಸೋಲ್ರಿ, ಒಟ್ಟ ಹಿಡ್ಯಾಕ ಹೋಗಿ ಅಗ್ರೆಷನ್ ಬೇಕ್ರಿ ಕಬಡ್ಡಿ ಒಳಗೆ. ಅವ್ರೇನ್ ಬರ್ತಾರೋ ಹೀಗೆ ತಲಗಿಸ್ತಾರ, ಆ ಬೋನಸ್ಗೆ ಬಿಡ್ಲತ್ತಾರ, ಹಂಗ ಅಂದ್ರು ನಗತ್ತಾರ. ಒಂದು ಏನು ಅರ್ಥ ಆಗತ್ತ ನಮ್ಮ ಬುಲ್ಸಿಂದು. ಆ ಎಲ್ಲ ವರ್ಷದ ಕತೆ ಗಿತೆ ಈ ವರ್ಷ ನಾವು ಅದೇ ಕತೆ ಅದೇ ವ್ಯತೆ ಆಗ್ಲತ್ತಿ. ಮೂರಕ್ಕೆ ಮೂರು ವರ್ಷ ಹತ್ತನೇ ಸೀಸನ್ ಅದು ಒಟ್ಟು ಹಾಂ ಹತ್ತನೇ ಸೀಸನ್ ಹನ್ನೊಂದನೇ ಸೀಸನ್ ಹನ್ನೆರಡನೇ ಸೀಸನ್ ಏಕ ಮೂರು ಸೀಸನ್ ಮೂರು ಮ್ಯಾಚ್ ಸೋಲತ್ತಾರ. ಅದೇನು ಜರ್ಸಿ ಪ್ರಾಬ್ಲಮ್ ಐತಿ ಏನು ಟೀಮ್ ಪ್ರಾಬ್ಲಮ್ ಐತಿ ನನಗಂತೂ ಗೊತ್ತಿಲ್ಲ. ಸೊ ಆಲತ್ತಿ ಪವನ್ ಶೆರಾವತ್ ಬೆಂಗಳೂರು ಬುಲ್ಸ್ ಬಿಟ್ಟು ಬಿಟ್ಟು ಹೋಗಿಂದ ಒಂಥರ ಚಾರ್ಮ್ ಕಳ್ಕೊಂಡೈತೆ ಅಂತ ಹೇಳ್ಬೇಕು ಬೆಂಗಳೂರು ಬುಲ್ಸ್. ಸೊ ನೋಡು ಇವತ್ತಿನ ಮ್ಯಾಚ್ನಾಗ ಏನು ಕಮಾಲ್ ಮಾಡ್ತಾರ ಅಥವಾ ಆ್ಯಸ್ it is ಸೋತು ಸೋನಾಗಿ ಬರ್ತಾರ ನೋಡು. ಎಲ್ಲ ನಮ್ಮ ಕಡೆ ಅಂತ ಆಲ್ the best Bulls, ಇವತ್ತು ಮ್ಯಾಚ್ ಗೆಲ್ರ ಅಂತ ಹೇಳ್ತೀವಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.